ಒಂದು ಬಾಸ್ ಪರ್ಸನಾಲಿಟಿ ಯಾವ ರೀತಿ ಇರಬೇಕು ಏನು ನಮ್ಗೆ ಗೊತ್ತಿಲ್ಲದಂಥ ಸಮಯ. ಆ ಸಮಯದಲ್ಲಿ ಸತ್ಯ ಸರ್ದು ಒಂದು ಆ್ಯಡ್ ಬರುತ್ತೆ. ಆ ಆ್ಯಡನ್ನು ನೋಡಿ ನಾನು ಇನ್ಸ್ಪೈರ್ ಆಗಿ ಇಮ್ಮಿಡಿಯೇಟ್ ಆಗಿ ಡೈಮಂಡ್ ಮೆಂಬರ್ ಆಗಿ ಜಾಯ್ನ್ ಆಗ್ತೀನಿ. ಅಲ್ಲಿಂದ ನಮಗೆ ಬಿಸ್ನೆಸ್ ಮಾಡಲಿಕ್ಕೆ ಒಂದು ಹೊಸ ಆಶಾಕಿರಣ, ಒಂದು ಭರವಸೆ ಎಲ್ಲವೂ ಮೂಡಿಬರುತ್ತೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, BTAಗೆ ಜಾಯಿನ್ ಆದಮೇಲೆ ನಮಗೆ ಬಿಸ್ನೆಸ್ ಓನರ್ಗಳಿಗೆ ನಮಗೆ ಒಂದು ಭರವಸೆಯ ಬೆಳಕು ಯಾವ ರೀತಿ ಬರುತ್ತೆ ಅಂತಂದರೆ, ಸ್ಟಾರ್ಟಿಂಗಲ್ಲಿ ನಾವು ಬಾಸ್ ಪರ್ಸ್ನಾಲಿಟಿಯನ್ನು ನಾವು ಸರಿಯಾಗಿ ಮಾಡಿಕೊಂಡ್ರೆ ನಮ್ಮ ಬಿಸ್ನೆಸ್ಸೇ ಚೆನ್ನಾಗಿರುತ್ತೆ ಅನ್ನೋದನ್ನು ನಾವು ಇಂಪ್ಲಿಮೆಂಟ್ ಮಾಡ್ಕೊಂಡ್ವಿ. ಟರ್ನ್ ಓವರ್ ಕೂಡ ಇನ್ಕ್ರೀಸ್ ಮಾಡ್ಕೊಂಡ್ವಿ. ಜೊತೆಗೆ ಒಂದು ಕಂಪ್ನಿಗೆ ಇರಬೇಕಾದಂತಹ ಸಿಸ್ಟಮ್ ಆ್ಯಂಡ್ ಪ್ರೋಸೆಸ್ಸು ಇದನ್ನೆಲ್ಲ ಮಾಡಿಕೊಂಡು ತುಂಬ ರೀತಿಯಲ್ಲಿ ಬೆಳೀಲಿಕ್ಕೆ ಸಿಕ್ತು. ಅದೇ ರೀತಿಯಾಗಿ ನಮಗೆ POS ಅನ್ನುವಂಥ ಕಾರ್ಯಕ್ರಮ ನಮಗೆ ತುಂಬ ಮನಸ್ಸಿಗೆ ನಾಟದಂಥ ಕಾರ್ಯಕ್ರಮ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ನಮಗೆ ಸಾಕಷ್ಟು ರೀತಿಯ ನೆಗೆಟಿವ್ ಇದ್ದಂಥ ಸಮಯದಲ್ಲಿ ಒಂದು ಭರವಸೆಯ ಬೆಳಕಾಗಿ ಒಂದು ಮೌನದ ಮಹತ್ವ ಎಷ್ಟು ಮುಖ್ಯ ಅನ್ನೋದನ್ನು ನಮಗೆ ತುಂಬ ಚೆನ್ನಾಗಿ ಕಲಿಸ್ಕೊಡ್ತು ಆ ಕಾರ್ಯಕ್ರಮ. MMM ಬೆಳಿಗ್ಗೆ ಬರುವಂಥ MMM ಕಾರ್ಯಕ್ರಮ ನಡೆಸ್ಕೊಡ್ತಾರೆ ಸರ್. ಅಲ್ಲಿ ಒಂದು ನಮಗೆ ಗುರಿ ತಲುಪಲಿಕ್ಕೆ ಸಾಕಷ್ಟು ರೀತಿಯಾಗಿ ನನಗೆ ಅವಕಾಶವಂತ ಮಾಡಿಕೊಟ್ಟಂಥ ಸಮಯ ಮಾಡಿಕೊಟ್ಟಂಥ ಒಂದು ಕ್ಲಾಸು.
ಇಲ್ಲ, ಬೇಡ, ಶ್ರೀನಿವಾಸ್ ಅವ್ರು ಆಮೇಲೆ ಇನ್ವೈಟ್ ಮಾಡಲ್ಲ ಓಕೆ, ಫೋನ್.
ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಗೋಲನ್ನು ಅಲ್ಲೇ ಬರೀತೀವಿ, ಅಫರ್ಮೇಷನ್ ಓದ್ತೀವಿ, ಹಾಗೇ ನಮಗೆ ಅಫರ್ಮೇಷನ್ ಜೊತೆಗೆ ಗೋಲ್ ಸೆಟ್ಟಿಂಗು ಎಲ್ಲ ನಾವು ಡೈಲಿ ಬರೋದ್ರಿಂದ ನಮ್ಮ ಗುರಿಯನ್ನು ತಲುಪಲಿಕ್ಕೆ ಸಾಕಷ್ಟು ರೀತಿಯಲ್ಲಿ ಅವಕಾಶ ಆಯಿತು.
ಹೌದು, ವಿಡಿಯೋ ತೆಗಿ.